ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರಿಪ್ಪತ್ನಾಲ್ಕು. ಸನ್ನಿಧಿ ಬೆಡ್ನಿಂದ ಕೆಳಗಿಳಿದು ಎರಡು ಹೆಜ್ಜೆ ಮುಂದಿಟ್ಟಿದ್ದಳೇನೋ, ತಲೆ ಸುತ್ತಿ ಬಂದು ಕಣ್ಣು ಕತ್ತಲೆ ಬಂದಂತಾಯಿತು. ವೇದಾಂತ್ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಸಾನು, ಏನಾಗ್ತಿದೆ? ವೇದಾಂತ್ ಮೃದುವಾಗಿ ಅವಳ ಕೆನ್ನೆ ತಟ್ಟಿ ಕೇಳಿದ. ಅವಳು ಕಣ್ಣು ಮುಚ್ಚಿಕೊಂಡಿದ್ದಳು. ಅವಳ ಭುಜದ ಸುತ್ತಲೂ ಕೈಹಾಕಿ ತನ್ನ ಎದೆಗಾನಿಸಿಕೊಂಡಾಗ ಸನ್ನಿಧಿ ಹಾಗೆ ಅವನ ಎದೆಗೆ ಒರಗಿಕೊಂಡಳು. ವೇದಾಂತ್ ಎಷ್ಟು ಬಲವಂತ ಮಾಡಿದರೂ ಅವರ ಮನೇಗೆ ಹೋಗಲು ಸನ್ನಿಧಿ ಒಪ್ಪಲಿಲ್ಲ. ಅವಳು ತನ್ನೊಂದಿಗೆ ತನ್ನ ಮನೆಗೆ ಬಂದರೆ ನಿಧಾನವಾಗಿ ಪರಿಸ್ಥಿತಿಯನ್ನು ಹೇಳಿ ಅವಳನ್ನ ಒಲಿಸಿಕೊಳ್ಳುವೆನೆಂದುಕೊಂಡಿದ್ದ ವೇದಾಂತ್ಗೆ ತುಂಬಾ ಬೇಸರವಾಯಿತು. ಜಯಂತಿಯವರು ಎಲ್ಲ ಪ್ಯಾಕ್ ಮಾಡುತ್ತಿದ್ದರು. ಎಲ್ಲ ರೆಡಿ ಮಾಡಿದ್ದೀನಿ ವೇದಾಂತ್ ಹೇಳಿದರು ಜಯಂತಿ. ಮೊದ್ಲು ಬ್ಯಾಗ್ಗಳನ್ನು ಕಾರಲ್ಲಿಟ್ಟು ಬರೋಣ, ಕೊನೆಯಲ್ಲಿ ಸಾನುನ ಕರ್ಕೊಂಡು ಹೋಗೋಣ್ವಾ ಆಗ್ದಾ? ಜಯಂತಿ ತಮ್ಮ ಅಳಿಯನ ಬಳಿ ಕೇಳಿದರು. ಅಲ್ಲಿದ್ದ ಒಂದು ಬಟ್ಟೆಯ ಬ್ಯಾಗ್, ಉಳಿದ ಸಾಮಾನುಗಳಿದ್ದ ಎರಡು ಕವರ್ಗಳನ್ನು ನೋಡುತ್ತಾ ವೇದಾಂತ್ ಹೇಳಿದ, ಇಷ್ಟೇ ತಾನೇ ಇರೋದು, ಒಂದೇ ಬಾರಿ ಎಲ್ಲ ಒಟ್ಟಿಗೆ ತಗೊಂಡು ಹೋಗೋಣ. ಇನ್ನು ಹೊರಡೋದಾ? ಆಗ ಜಯಂತಿಯವರಿಗೆ ನೆನಪಾಯಿತು. ಓ, ನಾನು ಹಣ್ಣುಗಳನ್ನ ತಗೊಳ್ಳೋದೇ ಮರ್ತೆ ಬಿಟ್ಟಿದ್ದೆ. ಈಗ ಹಣ್ಣಿನ ರೇಟು ಗಗನಕ್ಕೆ ಏರಿದೆ. ಸುಮ್ನೆ ಇಲ್ಯಾಕೆ ಬಿಟ್ಟು ವೇಸ್ಟ್ ಮಾಡೋದು, ತಗೊಂಡು ಹೋಗೋಣ ಎನ್ನುತ್ತಾ ಜಯಂತಿಯವರು ಅಲ್ಲಿದ್ದ ಹಣ್ಣುಗಳನ್ನು ಕವರ್ನಲ್ಲಿ ಹಾಕತೊಡಗಿದರು. ಸನ್ನಿಧಿ ಮಲಗಿದಲ್ಲಿಂದ ಎದ್ದು ಕುಳಿತಿದ್ದಳು. ಅವಳು ಬೆಡ್ನಿಂದ ಕೆಳಗಿಳಿದು ಎರಡು ಹೆಜ್ಜೆ ಮುಂದಿಟ್ಟಿದ್ದಳೇನೋ, ತಲೆ ಸುತ್ತಿ ಬಂದು ಕಣ್ಣು ಕತ್ತಲೆ ಬಂದಂತಾಯಿತು ಸನ್ನಿಧಿಗೆ. ವೇದಾಂತ್ ಎಂದು ಅವಳ ಬಾಯಿಯಿಂದ ಸ್ವರ ಹೊರಟಿತ್ತು. ಇನ್ನೊಂದು ಕ್ಷಣ ತಡ ಮಾಡಿದರೂ ಅವಳು ಬಿದ್ದು ಬಿಡುತ್ತಿದ್ದಳು. ವೇದಾಂತ್ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಆಸರೆಗೆ ಎಂಬಂತೆ ಅವಳು ಅವನ ಭುಜವನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಸನ್ನಿಧಿಗೆ ತುಂಬಾ ವೀಕ್ನೆಸ್ ಇತ್ತು. ಸಾನು, ಏನಾಗ್ತಿದೆ? ವೇದಾಂತ್ ಮೃದುವಾಗಿ ಅವಳ ಕೆನ್ನೆ ತಟ್ಟಿ ಕೇಳಿದ. ಅವಳು ಕಣ್ಣು ಮುಚ್ಚಿಕೊಂಡಿದ್ದಳು. ಅಲ್ಲಿದ್ದ ಇನ್ನೊಂದು ಕವರನ್ನು ಹಿಡಿದುಕೊಂಡು ಹೊರಟಿದ್ದ ಜಯಂತಿ ಹೇಳಿದರು, ಅವಳಿಗೆ ತುಂಬಾ ವೀಕ್ನೆಸ್ ಇದೆ. ವಾಶ್ರೂಮ್ಗೆ ಹೋಗುವಾಗಲೂ ತಲೆ ಸುತ್ತಿ ಬರುತ್ತೆ ಅಂತ ಹೇಳ್ತಾ ಇರ್ತಾಳೆ. ನಾನು ಹಿಡ್ಕೊಂಡೇ ಅವಳ ಜೊತೆಗೆ ಹೋಗೋದು. ಕೊನೆಯಲ್ಲಿ ಅವಳನ್ನ ಎಬ್ಬಿಸಿಕೊಂಡು ಕರ್ಕೊಂಡು ಹೋಗೋಣ ಅಂತ ಇದ್ದೆ. ಅವಳು ಎದ್ದಿದ್ದು ನಂಗೆ ಗೊತ್ತೇ ಆಗ್ಲಿಲ್ಲ ಎಂದು ಹೇಳಿದರು ಜಯಂತಿ. ಅವರು ಮಗಳತ್ತ ಧಾವಿಸಿ ಬಂದರು. ವೇದಾಂತ್ ಅವಳನ್ನು ಮಂಚದ ಮೇಲೆ ಕೂರಿಸಿ ಅವಳ ಭುಜದ ಸುತ್ತಲೂ ಕೈಹಾಕಿ ಅವಳನ್ನು ತನ್ನ ಎದೆಗೆ ಆನಿಸಿ ಹಿಡಿದುಕೊಂಡ. ಸನ್ನಿಧಿ ಹಾಗೆ ಅವನೆದೆಗೆ ಒರಗಿಕೊಂಡಳು. ಅವಳನ್ನ ಅಡ್ಮಿಟ್ ಮಾಡಿದಾಗ ಡಾಕ್ಟರ್ ನನ್ನ ಮೇಲೆ ರೇಗಿದ್ರು. ಇದುವರೆಗೂ ಅಳಿಯನೊಂದಿಗೆ ಕೂತು ಮಾತಾಡಲಾಗಿರಲಿಲ್ಲ ಜಯಂತಿಗೆ. ಅವನು ತುಂಬಾ ಬ್ಯುಸಿಯಾಗಿದ್ದನಲ್ಲ. ಇಂದವನು ಫ್ರೀಯಾಗಿ ಸಿಕ್ಕಿದ್ದರಿಂದ ಜಯಂತಿಯವರು ಅವನಿಗೆ ಹೇಳುತ್ತಿದ್ದರು, ಆವತ್ತು ಫುಡ್ ಪಾಯ್ಸನ್ ಆಗಿದೆ ಅಂತ ಗೊತ್ತಾದ ತಕ್ಷಣ ಯಾಕೆ ಹಾಸ್ಪಿಟಲ್ಗೆ ಕರ್ಕೊಂಡು ಬರಲಿಲ್ಲ ಅಂತ ಡಾಕ್ಟರ್ ನನ್ನ ಹತ್ರ ಕೇಳಿದ್ರು. ಟ್ರೀಟ್ಮೆಂಟ್ ಡಿಲೇ ಮಾಡಿದಷ್ಟು ತೊಂದರೆ ಜಾಸ್ತಿ, ಯಾಕೆ ಇಷ್ಟು ಡಿಲೇ ಮಾಡಿ ಕರ್ಕೊಂಡು ಬಂದ್ರಿ ಅಂದಾಗ ನನಗೆ ಗೊತ್ತಾಗುವಾಗಲೇ ಲೇಟಾಗಿತ್ತು ಡಾಕ್ಟರ್, ಅದ್ಯಾಕೋ ಗೊತ್ತಿಲ್ಲ ಅವಳು ನಮಗೆ ಕಾಲ್ ಮಾಡಿ ಹೇಳೇ ಇಲ್ಲ ಅಂದಾಗ ಡಾಕ್ಟರ್ ನನ್ನ ಹತ್ರ ಅವರ ಮನೆಯವರು ಯಾರೂ ಬಂದಿಲ್ವಾ ಅಂತಾನೂ ಕೇಳಿದರು. ನಿಮ್ಮ ಮನೆಯ ಪರಿಸ್ಥಿತಿಯನ್ನು ಹೇಳಿದೆ, ಯಾವ ಫುಡ್ ತಿಂದಿದ್ರಿಂದ ಹೀಗಾಯಿತು ಅಂತಾನೂ ಕೇಳಿದರು.
ಇವತ್ತಿನವರೆಗೂ ಹುಡುಗಿ ಬಾಯಿನೇ ಬಿಟ್ಟಿಲ್ಲ. ನಿಂಗೇನಾದ್ರೂ ಗೊತ್ತಾ? ಅಂದಿನ ದಿನವನ್ನು ನೆನಪಿಸಿಕೊಂಡು ಹೇಳಿದರು ಜಯಂತಿ. ಅತ್ತೆ, ಅದು ನಮ್ಮ ಅಮ್ಮನಿಂದಾನೇ ಎಲ್ಲ ಆಗಿದ್ದು. ಅದ್ಯಾವುದೋ ದೇವಸ್ಥಾನದ ಪ್ರಸಾದ ಅಮ್ಮ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ರು. ಒಂದು ವಾರ ಹಳೆಯ ಪ್ರಸಾದ ಅನ್ಸುತ್ತೆ. ಸಾನುಗೆ ಕೊಡೋಕೆ ಮರ್ತು ಹೋಗಿದ್ದೆ ಅಂತ ಹೇಳ್ಕೊಂಡು ಕೊಟ್ರು. ಇವಳು ಬೇಡಮ್ಮ, ಅದ್ಯಾಕೋ ಸ್ಮೆಲ್ ಚೇಂಜ್ ಆಗಿದೆ ಅನ್ನಿಸ್ತಾ ಇದೆ, ರುಚಿ ಆಗ್ತಿಲ್ಲ, ತಿನ್ನೋಕಾಗಲ್ಲ ಅಂದಾಗ್ಲೂ ದೇವರ ಪ್ರಸಾದ ಹಾಗೆ ಹೇಳ್ಬಾರ್ದು, ತಿನ್ಲೇಬೇಕು ಅಂತ ಅಮ್ಮ ಬಲವಂತ ಮಾಡಿದ್ರು. ನಾನು ತಿನ್ನೋಕೆ ಆಗದೇ ಇದ್ರೆ ಉಗುಳು ಅಂತ ಹೇಳಿದಾಗ ಎಲ್ಲಿ ನಮ್ಮಮ್ಮಂಗೆ ಬೇಜಾರಾಗುತ್ತೋ ಅಂತ ಬಲವಂತದಿಂದ ತಿಂದ್ಬಿಟ್ಲು. ಬಹುಶಃ ಅದೇ ಅವಳಿಗೆ ಫುಡ್ ಪಾಯ್ಸನ್ಗೆ ಕಾರಣ ಅನ್ಸುತ್ತೆ. ಆ ಇನ್ಸಿಡೆಂಟ್ ಆದ ದಿನ ಅವಳು ಕಾಲೇಜಿಂದ ಬೇಗನೆ ಬಂದಿದ್ಲು. ಬಂದ್ಮೇಲೆ ನಂಗೆ ತುಂಬ ಸಲ ಕಾಲ್ ಮಾಡಿದ್ಲು. ನಾನು ಯಾವುದೋ ಟೆನ್ಷನ್ನಲ್ಲಿ ಅವಳ ಮೇಲೆ ರೇಗಿಬಿಟ್ಟೆ. ಆಮೇಲೆ ನಡೆದ ವಿಷಯವನ್ನು ಜಯಂತಿಗೆ ತಿಳಿಸಿದ ವೇದಾಂತ್. ನಾನವತ್ತು ಸಾನುನ ಅಡ್ಮಿಟ್ ಮಾಡಿದ ದಿನ ಡಾಕ್ಟರ್ನ ಮೀಟ್ ಮಾಡಿದ್ದೆ. ಅವರು ನನ್ಮೇಲೆ ಸಿಕ್ಕಾಪಟ್ಟೆ ರೇಗಿ ಕ್ಲಾಸ್ ತಗೊಂಡಿದ್ರು. ಹೌದು, ಅಂದು ಜಯಂತಿಯವರು ಹೇಳಿದಂತೆ ವೇದಾಂತ್ ಮತ್ತು ಅವನ ತಂದೆಗೆ ಆಕ್ಸಿಡೆಂಟ್ ಆಗಿದೆ ಎಂದು ಅಂದುಕೊಂಡಿದ್ದರು ವೈದ್ಯರು. ಆದರೆ ಅದೇ ದಿನ ಸ್ವಲ್ಪ ಹೊತ್ತಾಗುತ್ತಲೇ ಅಲ್ಲಿ ವೇದಾಂತ್ನನ್ನು ಕಂಡಾಗ ಅವರಿಗೆ ಅವನ ಮೇಲೆ ತೀವ್ರ ಅಸಮಾಧಾನ ಉಂಟಾಗಿತ್ತು. ಹಾಗಾದರೆ ಅಂದು ಏನಾಗಿತ್ತು? ಅಂದು ಸನ್ನಿಧಿಯನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆಂದು ತಿಳಿದ ತಕ್ಷಣ ವೇದಾಂತ್ ಅವಳನ್ನು ನೋಡಲು ಬಂದಿದ್ದನಲ್ಲ, ಅವನು ಡಾಕ್ಟರನ್ನು ಮೀಟ್ ಮಾಡಲು ಹೋಗಿದ್ದ. ಡಾಕ್ಟರ್, ನಾನು ವೇದಾಂತ್. ವಾರ್ಡ್ ನಂಬರ್ ನೂರ ಎರಡರ ಪೇಷಂಟ್, ಸನ್ನಿಧಿಯ ಹಸ್ಬೆಂಡ್. ಈಗ ಅವಳ ಕಂಡೀಷನ್ ಹೇಗಿದೆ? ಏನೂ ಪ್ರಾಬ್ಲಮ್ ಇಲ್ಲ ತಾನೆ ಎಂದು ತುಸು ಆತಂಕದಿಂದಲೇ ವೈದ್ಯರ ಬಳಿ ವಿಚಾರಿಸಿದ್ದ. ಆಗ ಆಕ್ಸಿಡೆಂಟ್ ಆದ ವ್ಯಕ್ತಿ ಕ್ರಿಟಿಕಲ್ ಕಂಡೀಷನ್ನಲ್ಲಿದ್ದಾರೆ ಎಂದು ಜಯಂತಿಯವರು ಹೇಳಿದ್ದು ನೆನಪಿಸಿಕೊಂಡು ಅವರಿಗೆ ಆಶ್ಚರ್ಯವಾಗಿತ್ತು. ಮತ್ತೆ ನಿಮಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದ್ರು, ನೀವು ಆರಾಮಾಗಿದ್ದೀರಾ, ನಿಮಗೇನೂ ಆಗಿಲ್ವಾ ಎಂದು ಕೇಳಿದಾಗ ಅವನು ತನ್ನ ತಂದೆಗೆ ಆಕ್ಸಿಡೆಂಟ್ ಆದ ವಿಷಯ ಹೇಳಿದ. ಸನ್ನಿಧಿಯನ್ನು ಮನೆಯಿಂದ ಹಾಸ್ಪಿಟಲ್ಗೆ ಕರ್ಕೊಂಡು ಬರುವ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗಿದ್ದು. ವೈದ್ಯರು ಸೂಕ್ಷ್ಮವಾಗಿ ಅವನ ಮಾತುಗಳನ್ನು ಕೇಳಿಸಿಕೊಂಡ ಬಳಿಕ, ನಾನೇನೋ ಆಕ್ಸಿಡೆಂಟ್ ಆದ ಕಾರಣ ಅವರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಬರೋಕೆ ಲೇಟಾಯಿತು ಅಂದ್ಕೊಂಡೆ, ಆದರೆ ಅದು ಕಾರಣವಲ್ಲ. ಅಂದಮೇಲೆ ಅಷ್ಟು ಹೊತ್ತು ಸುಮಾರು ಆರು ಗಂಟೆಗಳ ಕಾಲ ಆ ಹುಡುಗಿಗೆ ಯಾವುದೇ ವೈದ್ಯಕೀಯ ಸೌಲಭ್ಯವನ್ನು ಯಾಕೆ ಕಲ್ಪಿಸಲಿಲ್ಲ? ಅವರ ಮನೆಯವರು ಏನ್ಮಾಡ್ತಿದ್ದರು? ಇದು ವೈದ್ಯರ ಪ್ರಶ್ನೆಯಾಗಿತ್ತು. ಎಷ್ಟೇ ಬ್ಯುಸಿಯಾಗಿದ್ದರೂ, ಏನೇ ಕೆಲಸವಿದ್ದರೂ ಒಂದು ಕಾಲ್ ಮಾಡಿ ಹತ್ತಿರದ ಬಂಧುಗಳ ಬಳಿಯೋ ಮಿತ್ರರ ಬಳಿಯೋ ಹೇಳಿ ಅವಳಿಗೆ ವೈದ್ಯಕೀಯ ಸೌಲಭ್ಯ ಕಲ್ಪಿಸಬೇಕಾಗಿತ್ತು. ಡಾಕ್ಟರ್ ಅವನನ್ನು ಪ್ರಶ್ನಿಸತೊಡಗಿದರು. ಅಂದ್ರೆ ನಿಮ್ಮ ವೈಫ್ ನಿಮಗೆ ಕಾಲ್ ಮಾಡಿ ತಮ್ಮ ಅಸೌಖ್ಯತೆ ಬಗ್ಗೆ ಹೇಳಿಲ್ವಾ? ಯಾಕವರು ಆ ವಿಷಯವನ್ನ ಮುಚ್ಚಿಟ್ಟಿದ್ದರು ಎಂದು ತೀಕ್ಷ್ಣವಾಗಿ ಅವನನ್ನೇ ನೋಡುತ್ತಾ ಪ್ರಶ್ನಿಸಿದ್ದರು ವೈದ್ಯರು. ಸುಮಾರು ಐದು ಗಂಟೆಯಿಂದ ಆರೂವರೆ ಗಂಟೆಯ ತನಕ ಹತ್ತಕ್ಕಿಂತಲೂ ಹೆಚ್ಚಿನ ಸಲ ಕಾಲ್ ಮಾಡಿದ್ದಳು ಸನ್ನಿಧಿ. ವೇದಾಂತ್: ಇಲ್ಲ ಡಾಕ್ಟರ್, ಅವಳು ವಿಷಯ ಮುಚ್ಚಿಟ್ಟಿರಲಿಲ್ಲ. ನನಗೆ ತುಂಬ ಸಲ ಕಾಲ್ ಮಾಡಿದ್ಲು. ನಾನು ಬ್ಯುಸಿ ಇದ್ದೆ, ರಿಸೀವ್ ಮಾಡಿಲ್ಲ ಅಂತ ನನಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸಿದ್ಲು. ಆದರೆ ನಾನದನ್ನು ನೋಡಿರಲಿಲ್ಲ. ನಾನು ನೆಗ್ಲೆಕ್ಟ್ ಮಾಡಿಬಿಟ್ಟೆ ಡಾಕ್ಟರ್, I am sorry. ಪಶ್ಚಾತ್ತಾಪವಿತ್ತು ಅವನ ಧ್ವನಿಯಲ್ಲಿ. ಒಂದ್ಸಲ ಕಾಲ್ ಮಾಡಿದ್ರೆ ನಂಗರ್ಥ ಆಗುತ್ತೆ. ಅಷ್ಟೊಂದ್ಸಲ ಯಾಕೆ ಕಾಲ್ ಮಾಡಿ ನನ್ನ ಇರಿಟೇಟ್ ಮಾಡ್ತೀಯಾ ಎಂದು ಅವಳ ಮೇಲೆ ರೇಗಿದ್ದ ವೇದಾಂತ್. ಆದರೆ ಇಂದು ವೈದ್ಯರು, ನೋಡಿ ಮಿಸ್ಟರ್ ವೇದಾಂತ್, ನೀವು ಸಾರಿ ಹೇಳ್ಬೇಕಾಗಿರೋದು ನಂಗಲ್ಲ, ನಿಮ್ಮ ವೈಫ್ಗೆ. ಸ್ವಲ್ಪ ಲೇಟ್ ಆದ್ರೂ ಅವರ ತವರು ಮನೆಯವರು ಚಿಕಿತ್ಸೆ ಕೊಡಿಸಿದ್ರು. ಆದ್ದರಿಂದ ಪರ್ವಾಗಿಲ್ಲ. ನೋಡಿ ವೇದಾಂತ್ ಅವರೇ, ನಾನು ನಿಮಗಿಂತ ಹಿರಿಯ. ಆದ್ದರಿಂದ ಒಂದು ಮಾತು ಹೇಳ್ತೀನಿ. ಒಂದು ವೇಳೆ ಅವರಿಗೂ ವಿಷಯ ಗೊತ್ತಾಗದೇ ಇದ್ರೆ ಇವತ್ತು ನಿಮ್ಮ ವೈಫ್ನ ಪರಿಸ್ಥಿತಿ ಏನಾಗಿರ್ತಿತ್ತು ಅಂತ ಗೊತ್ತಾ? ಪತಿ ಪತ್ನಿ ಎಂದರೆ ಒಂದು ಗಾಡಿಯ ಎರಡು ಚಕ್ರಗಳಿದ್ದಂತೆ. ಒಂದು ಚಕ್ರಕ್ಕೆ ಏಟಾದ್ರೂ ಗಾಡಿ ಮುಂದೆ ಸಾಗಲ್ಲ. ನಿಮ್ಮ ವೈಫ್ ನಿಮಗೆ ನಿರಂತರವಾಗಿ ಕಾಲ್ ಮಾಡ್ತಾ ಇದ್ದಾರೆ ಅಂದ್ರೆ ಏನೋ ಎಮರ್ಜೆನ್ಸಿ ಇದೆ ಅಂತಾನೆ ಅರ್ಥ ಅಲ್ವಾ? ನೀವು ಒಬ್ಬ ಆರ್ಕಿಟೆಕ್ಚರ್. ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಬಿಸಿನೆಸ್ ಮಾಡ್ತಿರೋದು ಅಂತ ಹೇಳ್ತೀರಿ. ಆ ಒಂದೂವರೆ ಗಂಟೆ ಟೈಮಲ್ಲಿ ಒಂದೊಮ್ಮೆ ಕೂಡ ನಿಮ್ಮ ಪತ್ನಿ ಹತ್ರ ನಿಂಗೆ ಏನಾಗ್ತಿದೆ ಅಂತ ಕೇಳುವಷ್ಟು ವ್ಯವಧಾನನೂ ಇರ್ಲಿಲ್ವಾ ನಿಮ್ಗೆ? ಒಂದ್ಸಲ ಕಾಲ್ ಮಾಡಿದೀನಿ ಅಂತ ಹೇಳ್ತೀರಾ. ಆಗ ಅವರ ಹತ್ರ ಯಾಕೆ ಕಾಲ್ ಮಾಡಿದೀಯಾ ಅಂತ ಕೇಳೋ ಬದಲು ರೇಗಿದ್ದು ಸರಿ ಅಂತ ಅನಿಸುತ್ತಾ ನಿಮ್ಗೆ? ಒಂದು ವೇಳೆ ನಿಮಗೆ ಬರೋಕಾಗಲ್ಲ ಅಂದ್ರೆ ಬೇರೆ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿತ್ತು. ಹುಷಾರಿಲ್ದೇ ಇರೋ ಸಂದರ್ಭದಲ್ಲಿ ಮೈಂಡ್ ತುಂಬಾ ವೀಕ್ ಆಗಿರುತ್ತೆ. ನೀವು ಅವರನ್ನ ಮದುವೆ ಆದ್ಮೇಲೆ ಅವರು ನಿಮಗೆ ಸೇರಿದವರು. ಅವರ ಜವಾಬ್ದಾರಿ ನಿಮ್ಮದಾಗಿತ್ತು. ಅದಕ್ಕಾಗಿನೇ ಅವರು ಮೊದಲು ನಿಮಗೆ ಕಾಲ್ ಮಾಡಿದ್ರು. ವೇದಾಂತ್ಗೆ ಉತ್ತರಿಸಲಾಗಲಿಲ್ಲ. ವೈದ್ಯರು ಅವನ ತಪ್ಪನ್ನು ಎತ್ತಿ ತೋರಿಸಿದ್ದರು. ಅವನ ಗಂಟಲು ಉಬ್ಬಿ ಬಂದಿತ್ತು. ಕಣ್ಣಂಚು ಒದ್ದೆಯಾಯಿತು. ಎರಡು ನಿಮಿಷಗಳಷ್ಟು ದೀರ್ಘಕಾಲ ಅವರಿಬ್ಬರ ಮಧ್ಯೆ ದೀರ್ಘ ಮೌನ ಆವರಿಸಿತ್ತು. ವೇದಾಂತ್ಗೆ ತನ್ನ ತಪ್ಪಿನ ಅರಿವಾಗಿ. ಅವನ ತಾಯಿ ಹಿಂದಿನ ದಿನ ಸನ್ನಿಧಿಗೆ ಪ್ರಸಾದ ಕೊಟ್ಟಿದ್ದು. ಅದನ್ನು ಕೂಡ ಅವನು ವೈದ್ಯರ ಬಳಿ ಹೇಳಿದ. ಡಾಕ್ಟರ್, ಆವತ್ತು ನಾನು ನಮ್ಮಮ್ಮನ ಮಾತಿಗೆ ಬೆಲೆ ಕೊಟ್ಟು ಅದು ದೊಡ್ಡ ತಪ್ಪಾಯ್ತು. ಸಾನುವನ್ನ ನಾನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ. ಅವಳಿಲ್ಲದ ಜೀವನ ಊಹಿಸೋಕೂ ನನ್ ಕೈಯಲ್ಲಿ ಸಾಧ್ಯ ಇಲ್ಲ. ಒಂದು ವೇಳೆ ಅವಳಿಗೆ ಏನಾದ್ರೂ ಆಗಿದ್ರೆ ಮತ್ತಿನ ಕ್ಷಣದಲ್ಲಿ ನಾನು ಇರ್ತಾ ಇರ್ಲಿಲ್ಲ. ಅವಳ ಆ ಪ್ರೀತಿನೇ ನನ್ನ ಇವತ್ತು ಜೀವಂತವಾಗಿ ಇರಿಸಿರೋದು. ಇಲ್ಲ ಅಂದ್ರೆ ಆ ಡ್ರೈವರ್ ಜಾಗದಲ್ಲಿ ನಾನೂ ಇರ್ತಾ ಇದ್ದೆ. ಅವಳ ವಾಯ್ಸ್ ಮೆಸೇಜ್ ಕಂಡು ನಾನು ಅಲ್ಲಿಂದ ಹೊರಡದೇ ಇದ್ದಿದ್ರೆ ಈಗ ಇಲ್ಲಿ ನಾನು ನಿಮ್ಮ ಮುಂದೆ ಕೂತು ಕೂತ್ಕೋತಾ ಇರ್ಲಿಲ್ಲ. ನಮ್ಮಮ್ಮ ನಂಗೆ ಜೀವ ಕೊಟ್ರೆ ಸಾನು ನಂಗೆ ಮರುಜನ್ಮ ಕೊಟ್ಲು. ಇಷ್ಟಕ್ಕೆಲ್ಲ ಕಾರಣ ನನ್ನ ಸಾನು. ಇನ್ಮುಂದೆ ಯಾವುದೇ ಕಾರಣಕ್ಕೂ ಅವಳನ್ನ ನೆಗ್ಲೆಕ್ಟ್ ಮಾಡಲ್ಲ ಡಾಕ್ಟರ್ ಎಂದು ಅವರಿಗೆ ವಚನವಿತ್ತ ವೇದಾಂತ್. ಈಗ ನಾನು ಟ್ರೀಟ್ಮೆಂಟ್ ಶುರು ಮಾಡಿದೀನಿ. ಇನ್ನೇನು ಪ್ರಾಬ್ಲಮ್ ಆಗಲ್ಲ ಅನ್ಕೊಂಡಿದೀನಿ. ಅಂದು ವೈದ್ಯರ ಜೊತೆ ನಡೆದ ಸಂವಾದವೆಲ್ಲ ಈಗ ಅವನ ಸ್ಮೃತಿಪಟಲದಲ್ಲಿ ಮೂಡಿ ಮರೆಯಾಯಿತು. ಅಂದು ತಂದೆಗೆ ಆಕ್ಸಿಡೆಂಟ್ ಆಗಿದೆ ಎಂದು ತಿಳಿದು ಇಲ್ಲಿಂದ ಹೋದ ಬಳಿಕ ಅವನ ತಾಯಿ ತಮ್ಮ ಅಸಮಾಧಾನವನ್ನು ಹೇಳಿಕೊಂಡಿದ್ದರು. ವೇದ್, ನಿನ್ಹತ್ರ ನಾನು ಡ್ಯಾಡಿ ಜೊತೆನೇ ಇರು ಅಂತ ಹೇಳಿದ್ದೆ. ಆದ್ರೆ ನಿಂಗೆ ಅದೇನು ರಾಜಕಾರ್ಯವಿ ರಾಜಕಾರ್ಯವಿತ್ತು ಅಂತ ಡ್ಯಾಡಿನ ಅಲ್ಲಿ ಡ್ರೈವರ್ ಜೊತೆ ಬಿಟ್ಟು ಹೋದೆ. ಒಂದು ವೇಳೆ ನಾನು ಹೇಳಿದ ಕೆಲಸ ಮಾಡಿದ್ರೆ ಇವತ್ತು ನಿನ್ನ ಡ್ಯಾಡಿಗೆ ಇಂತಹ ಪರಿಸ್ಥಿತಿ ಬರ್ತಿರ್ಲಿಲ್ಲ ಎಂದು ಹೇಳಿದಾಗ ಅವನಿಗೆ ನಿಜವಾಗಿಯೂ ತಾಯಿಯ ಮೇಲೆ ಅಸಾಧ್ಯವಾದ ಸಿಟ್ಟು ಬಂದಿತ್ತು. ಅಮ್ಮ, ನೀನು ಬೇರೆಯವರ ತಪ್ಪು ಕಂಡು ಹಿಡೀತೀಯ, ಆದ್ರೆ ನಿನ್ನ ತಪ್ಪು ನೀನ್ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ? ಈಗ್ತಾನೆ ಡಾಕ್ಟರ್ ಹತ್ರ ಉಗಿಸ್ಕೊಂಡು ಬಂದಿದೀನಿ. ನಿನ್ನ ಮಾತು ಕೇಳ್ಕೊಂಡು ಸಾನುನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗದೆ ಎಷ್ಟು ದೊಡ್ಡ ತಪ್ಪು ಮಾಡಿಬಿಟ್ಟಿದೀನಿ ಅಂತ ಡಾಕ್ಟರ್ ಹೇಳಿದ್ಮೇಲೆ ನಂಗೆ ಅರ್ಥ ಆಗಿದ್ದು. ಆವತ್ತು ಆಕ್ಸಿಡೆಂಟ್ನಲ್ಲಿ ಅಶೋಕ್ ಬದಲು ನಾನೇ ಹೋಗಿದ್ರೆ ನಿಂಗೆ ಬುದ್ಧಿ ಬರ್ತಿತ್ತು ಅನ್ಸುತ್ತೆ.
ವೇದಾಂತ್ ತಾಯಿಯ ಮೇಲೆ ತನಗಿದ್ದ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದ. ಏನ್ ವೇದ್ ನೀನು ಹೇಳ್ತಾ ಇರೋದು? ಯಾವತ್ತೂ ನನ್ನ ಮೇಲೆ ರೇಗದೇ ಇದ್ದವನು ಈಗ ನಿಮ್ಮ ಡ್ಯಾಡಿ ಈ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ಗೊತ್ತಾದ ಮೇಲೆ ನನ್ನ ಮೇಲೆ ಯಾಕೆ ರೇಗ್ತೀಯಾ? ನಿಂಗೆ ಮನಸ್ಸಾದರೂ ಹೇಗೆ ಬರುತ್ತೆ? ನಿನ್ನ ಹೆಂಡ್ತಿಯನ್ನ ನೋಡ್ಕೊಳ್ಳೋಕೆ ಅವಳ ತವರಿನವರಿದ್ದಾರಲ್ಲ, ಈಗ ನಿನ್ನ ಡ್ಯಾಡಿನ ನೋಡ್ಕೊಳ್ಳೋದು ನಿನ್ನ ಜವಾಬ್ದಾರಿ ಅನ್ನೋದನ್ನ ಮರೆತ್ಯಾ? ಮಗನಿಗೆ ತನ್ನ ಕರ್ತವ್ಯವನ್ನು ಹೇಳುವುದರ ಮೂಲಕ ಕುಸುಮಾ ಅವರು ಅಸಮಾಧಾನದಿಂದಲೇ ಕಣ್ಣೀರು ಹಾಕುತ್ತಾ ಮಗನನ್ನು ಪ್ರಶ್ನಿಸಿದ್ದರು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. Thank you for watching.